Belagavi D C C bank ಚುನಾವಣೆ ಫೈಟ್. ಏಳು ನಿರ್ದೇಶಕ ಸ್ಥಾನಕ್ಕೆ ಮತದಾನ ಮುಕ್ತಾಯವಾಗಿದೆ. ಮೂರು ಮತಕ್ಷೇತ್ರಗಳ ಫಲಿತಾಂಶ ಪ್ರಕಟವಾಗಿದೆ. ಈಗ ಬಹಳ ಕುತೂಹಲ ಇತ್ತು, ಯಾವ ಅಭ್ಯರ್ಥಿಗಳು ಯಾರ ಪರವಾದಂಥವ್ರು ಗೆಲ್ತಾರೆ ಅಂತ. ಏಳು ನಿರ್ದೇಶಕ ಸ್ಥಾನಕ್ಕೆ ನಡೆದಂಥ ಚುನಾವಣೆ ಮುಕ್ತಾಯ ಆಯಿತು. ಅದರಲ್ಲಿ ಏಳರಲ್ಲಿ ಮೂರು ರಿಸಲ್ಟ್ ಅನೌನ್ಸ್ ಆಗಿದೆ. ಅಥಣಿ, ರಾಯಬಾಗ, ರಾಮದುರ್ಗ ರಿಸಲ್ಟ್ ಬಂದಿದೆ. ಈಗ ಉಳಿದ ನಾಲ್ಕು ನಿರ್ದೇಶಕ ಸ್ಥಾನದ ಫಲಿತಾಂಶ ಪೆಂಡಿಂಗ್ ಇದೆ. ಹೈಕೋರ್ಟ್ ತೀರ್ಪಿನ ಬಳಿಕ ಉಳಿದ ನಾಲ್ಕು ನಿರ್ದೇಶಕ ಸ್ಥಾನದ ಫಲಿತಾಂಶ ಬರುತ್ತೆ. ಈಗ ಸದ್ಯಕ್ಕೆ ಏಳರಲ್ಲಿ ಮೂರು ಅನೌನ್ಸ್ ಆಗಿದೆ. ಗೆದ್ದಂಥ ಅಭ್ಯರ್ಥಿಗಳ ಬೆಂಬಲಿಗರು ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಅದರಲ್ಲೂ ಸೌದಿ ಆಪ್ತ ಸೌದಿ ಗೆದ್ದು ಬೀಗಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಅವರವರ ಕ್ಷೇತ್ರದಲ್ಲಿ ಅವರವರ ಪ್ರತಿಷ್ಠೆ ಬಹಳ ಮುಖ್ಯ ಆಗಿತ್ತು. ಈಗ ಅಥಣಿ ಅಂತ ಬಂದಾಗ ಅಲ್ಲಿ ಹಾಲಿ ಎಂ ಎಲ್ ಎ ಸೌದಿ, ಚಿಕ್ಕೋಡಿ ಅಂತ ಬಂದಾಗ ಅಲ್ಲಿ ಜೊಲ್ಲೆ ಕುಟುಂಬದ ಒಂದು ಪ್ರಾಬಲ್ಯ. ಈಗ ಬೆಳಗಾವಿ ಗ್ರಾಮೀಣ, ಬೆಳಗಾವಿ ನಗರ ಅಂತ ಬಂದಾಗ ಅಲ್ಲಿ ಜಾರಕಿಹೊಳಿ ಬ್ರದರ್ಸು, ಹುಕ್ಕೇರಿ ಅಂತ ಬಂದಾಗ ಕತ್ತಿ ಬ್ರದರ್ಸು. ಹಾಗೆ ಆಯಾ ಪ್ರದೇಶಕ್ಕೆ ಸಮ್ಮ ವ್ಯಾಪ್ತಿಯಲ್ಲಿ ಅವರವರ ಪ್ರಾಬಲ್ಯವನ್ನು ಸಾಧಿಸುವಂಥ ನಿಟ್ಟಿನಲ್ಲಿ ಈಗ ಎಲ್ಲ ನಾಯಕರು ಸಕ್ಸಸ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಅದರ ಜೊತೆಗೆ ಫೈನಲಿ ಗೆದ್ದು ಬೀಗಿರೋದು ಯಾವುದು ಅಂತೇಳಿ ಯಾರು ಅಂತ ಗೊತ್ತಾಗೋದು ಇನ್ನು ನಾಲ್ಕು ನಿರ್ದೇಶ ನಿರ್ದೇಶಕ ಸ್ಥಾನ ಇದಾವಲ್ಲ, ಅದರ ಒಂದು ರಿಸಲ್ಟ್ ಅನೌನ್ಸ್ ಆಗಬೇಕು. ಆಲ್ರೆಡಿ ಒಂಬತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ. ಅದರಲ್ಲಿ ಜಾರಕಿಹೊಳಿ ಬ್ರದರ್ಸ್ ಏಳು ಗೆದ್ದಿದ್ದಾರೆ, ಎರಡು ಕತ್ತಿ ಸಹೋದರರ ಬಣ ಗೆದ್ದಿದೆ. ಹಾಗಾಗಿನೇ ಇನ್ನೆರಡು ಗೆದ್ದು ಬಿಟ್ರೆ, ಅಂದ್ರೆ ಈಗ ಆಲ್ರೆಡಿ ಜಾರಕಿಹೊಳಿ ಪರವಾಗಿರುವಂಥವ್ರು ಆಲ್ರೆಡಿ ಒಂದು ಗೆದ್ದಿದ್ದಾರೆ, ಇನ್ನೊಂದು ಗೆಲ್ಲಬೇಕಷ್ಟೇ ಜಾರಕಿಹೊಳಿ ಬ್ರದರ್ಸು. ಇನ್ನೊಂದು ಗೆದ್ದು ಬಿಟ್ರೆ ಮೆಜಾರಿಟಿ ಅವ್ರದ್ದೇ ಆಗ್ಬಿಡುತ್ತೆ, ಒಂಬತ್ತು ಅವ್ರದ್ದೇ ಆಗ್ಬಿಡುತ್ತೆ. ಹಾಗಾಗಿ ಡಿ ಸಿ ಸಿ ಬ್ಯಾಂಕ್ ಹಿಡಿತ ಜಾರಕಿಹೊಳಿ ಬ್ರದರ್ಸ್ ತೆಕ್ಕೆಗೆ ಬರುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ.